ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಬಿಎಸ್ ಯಡಿಯೂರಪ್ಪನವ್ರ ಮಾತು ಗಂಭೀರವಾಗಿ ತೆಗೆದುಕೊಳ್ಳಬೇಡಿ. ಹಾಗಾದರೆ ರುದ್ರೇಶ ಟಿಕೆಟ್ ಇಲ್ವಾ? ಏನು ಸರ್, ಒಂದೊಂದು ಬಾರಿ ಒಂದೊಂದು ರೀತಿಯ ಸುದ್ದಿಗಳು ನಿಮ್ಮ ಚಾನಲ್ನಿಂದಲೇ ಗೊತ್ತಾಗುತ್ತೆ ಅಂತ ಅನೇಕರು ಹೇಳ್ತಾ ಇರ್ತಾರೆ. ನಾವು ಹೇಳ್ತೇವೆ, ಯಾವ ಪಕ್ಷ, ಯಾವ ಜಾತಿ, ಯಾವ ಮತದ ಪರವಾಗಿಯೂ suddi mrudanga news ಇಲ್ಲ. ಏನಾಗಿದೆ ಅದರ ವಾಸ್ತವದ ವರದಿಯನ್ನು ಕೊಡುವುದಷ್ಟೇ ನಮ್ಮ ಕೆಲಸ, ವಿಶ್ಲೇಷಣೆ ಚರ್ಚೆ ನಮ್ಮದಲ್ಲ. ಜಾತ್ಯತೀತ ಜನತಾದಳದ ಸದಸ್ಯತ್ವ ಅಭಿಯಾನದಡಿಯಲ್ಲಿ ತಾವರೆಕೆರೆಯಲ್ಲಿ ನಡೆದಂತಹ ಸಮಾರಂಭದೊಳಗೆ ನಿಖಿಲ್ ಕುಮಾರಸ್ವಾಮಿಯವರು ಸಾಕಷ್ಟು ಮಾತನಾಡಿದ್ದಾರೆ. ಸರಿಸುಮಾರು 35-45 ನಿಮಿಷರು ಭಾಷಣ ಮಾಡಿದ್ರು. ಅದನ್ನು ಇನ್ನೊಮ್ಮೆ ನಿಮ್ಮ ಗಮನಕ್ಕೆ ತರ್ತಾನೆ. ಮುಖ್ಯವಾಗಿ ತರಲಿಕ್ಕೆ ಹೊರಟಿರ್ತಕ್ಕಂಥದ್ದು ಎರಡು ವಿಚಾರ. ಒಂದು, ಬಿಎಸ್ವೈ ಮಾತನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಡಿ ಅಂತ ಹೇಳೋದ್ರ ಮೂಲಕವಾಗಿ ಪರೋಕ್ಷವಾಗಿ ರುದ್ರೇಶ್ಗೆ ಟಿಕೆಟ್ ಇಲ್ಲ ಅಂತ ಹೇಳಿದ್ರ ಅನ್ನುವಂಥದ್ದು ನಮ್ಮ ಮಾತು. ಇನ್ನೊಂದು, ಎಸ್ ಟಿ ಸೋಮಶೇಖರ್ ಅವರಿಗೆ ಅಧಿಕಾರ ಶಾಶ್ವತ ಅಲ್ಲ ಅಂತ ಪರೋಕ್ಷವಾಗಿ ಚುಚ್ಚಿದ್ರ ನಿಖಿಲ್ ಕುಮಾರಸ್ವಾಮಿ. ಈ ಎರಡು ನಿಮ್ಮ ಗಮನಕ್ಕೆ ತರ್ತಾ ಇದ್ದಾನೆ. ಏನು ಈ ಎರಡು ಅಂಶ ಅಂತ ಹೇಳಿದ್ರೆ, ರುದ್ರೇಶ್ ಅವರ ಬರ್ತಡೆಯ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾದ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಎಂ ರುದ್ರೇಶ್ ಅವರ ಹುಟ್ಟುಹಬ್ಬದ ಸಂದರ್ಭದೊಳಗೆ ಬಿಎಸ್ ಯಡಿಯೂರಪ್ಪನವರು ಯಶವಂತಪುರ ಕ್ಷೇತ್ರದಿಂದ ಮುಂದಿನ ಬಿಜೆಪಿಯ ಅಭ್ಯರ್ಥಿ ರುದ್ರೇಶ್ ಅವರು ವಿಧಾನಸಭೆಗೆ ಹೋಗಬೇಕು ಅಂತ ಹೇಳಿ ಫರ್ಮಾನು ಹೇಳಿಬಿಟ್ಟು ಘೋಷಣೆಯನ್ನು ಮಾಡಿಬಿಟ್ಟು ಬಿ ಫಾರಂ ಮಾತ್ರ ಕೊಡೋದು ಬಾಕಿ ಏನು ಅಂತ ಹೇಳಿಬಿಟ್ಟಿದ್ರು. ಅದಾದ ಮೇಲೆ ಜಾತ್ಯತೀತ ಜನತಾದಳದ ಸಂಚಲನ ಸೃಷ್ಟಿಯಾಯಿತು. ಇದು NDA ಅಂತ ಹೇಳಿ ಅಂತ ಅದೆಲ್ಲ ವರದಿ ಕೊಟ್ಟಿದ್ದೇವೆ. ಈಗ ಅದು ಆ ವರದಿಗೆ ಹೋಗೋದಿಲ್ಲ ನಾನು. ಅವ್ರು ಹೇಳಿದ್ರು, ಅದನ್ನು ತುಂಬ ಗಂಭೀರವಾಗಿ ಪರಿಗಣಿಸಬೇಡಿ, ಬಹುದೊಡ್ಡ ನಾಯಕರಿದ್ದಾರೆ, ಅವ್ರ ಬಗ್ಗೆ ನಾವು ಚರ್ಚೆ ಮಾಡಲಿಕ್ಕೆ ಆಗೋದಿಲ್ಲ, ಅವರು ಪ್ರೀತಿ ವಿಶ್ವಾಸದಿಂದ ಆ ಮಾತನ್ನು ಹೇಳಿದ್ದಾರೆ, ಆದರೆ ಕಾಲ ಅದಕ್ಕೆ ಉತ್ತರ ಕೊಡಿ, ನಾವೆಲ್ಲ ಸೇರ್ಕೊಂಡು ಉತ್ತಮವಾದ ನಿರ್ಧಾರವನ್ನು ಮಾಡೋಣ, ನಾವು NDA ಜೊತೆಲಿದ್ದೇವೆ, NDA ಭಾಗವಾಗಿದ್ದೇವೆ ಅಂತ ಹೇಳಿದ್ರು. ಅಂದರೆ ಅದರ ಅರ್ಥ ರುದ್ರೇಶ್ ಅವರಿಗೆ ಟಿಕೆಟ್ ಇಲ್ಲ ಅಂತ ಪರೋಕ್ಷವಾಗಿ ಹೇಳಿದ್ದು 100ಕ್ಕೆ 100 ಸತ್ಯ. 4 ಬಾರಿ ಚುನಾವಣೆಗೆ ನಿಂತು ಸೋತು ಕಾರ್ಯಕರ್ತರಿಗೆ ಪಕ್ಷಕ್ಕೆ ತಲೆ ಕೊಟ್ಟಂಥ ಜವರಾಯಿಗೌಡ್ರೇ ಅಭ್ಯರ್ಥಿ, ನಾನೂ ಬರುವುದಿಲ್ಲ ಅಂತ ನಿಖಿಲ್ ಘೋಷಣೆ ಮಾಡಿ ಆಯಿತು. ಹಾಗಾದರೆ ಯಶವಂತಪುರ ಕ್ಷೇತ್ರದೊಳಗೆ ಜವರಾಯಗೌಡರಿಗೆ ಟಿಕೆಟ್ ನಿಶ್ಚಿತ NDAಗೆ, ರುದ್ರೇಶ್ಗೆ ಟಿಕೆಟ್ ಸಿಗೋದಿಲ್ಲ ಅನ್ನುವಂಥದ್ದು ಪರೋಕ್ಷವಾಗಿ ನಿಖಿಲ್ ಕುಮಾರಸ್ವಾಮಿ ಹೇಳಿದರು.
ದಿನಗಳಲ್ಲಿ ಸಾರ್ವಜನಿಕ ವೇದಿಕೆಯಲ್ಲಿ ಬಂದಂತ ಒಂದು ವಿಚಾರ ಬಹುಶಃ ನಿಮ್ಮೆಲ್ಲರ ಮನಸ್ಸಿನ ಮೇಲೆ ಸಾಕಷ್ಟು ಪ್ರಶ್ನೆಗಳು ಮೂಡಿರಬಹುದು.
ಈ ರಾಜ್ಯ ಕಂಡಂತ ಅಪರೂಪ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ನಮ್ಮೆಲ್ಲರ ಮಾತೃ ಸಮಾನರಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಬಿಎಸ್ ಯಡಿಯೂರಪ್ಪಾಜಿ ಅವರು ಮುತ್ಸದ್ದಿಗಳು ಒಂದು ಅಭಿಮಾನದಿಂದ ಒಂದು ವಿಚಾರವನ್ನ ಅವರು ವ್ಯಕ್ತಪಡಿಸಿರ್ಬೋದು. ಆದ್ರೆ ಯಾರು ಕೂಡ ಅದನ್ನ ತಾವುಗಳು ಗಂಭೀರವಾಗಿ, ಬಹಳ ಗಂಭೀರವಾಗಿ ಇವತ್ತು ಅದನ್ನ ನೀವು ತಗೊಳ್ಬೇಕಾಗಿರ್ತಕ್ಕಂಥದ್ದು ಬೇಡಣ. ಏಕೆಂದ್ರೆ ನಾನು ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ, ನಮ್ಮ ಬಾಯಲ್ಲಿ ಯಾವುದೇ ಮಾತುಗಳು ಬಂದಾಗ ಅದು ಇಡೀ ರಾಜ್ಯದ ಜನತೆ, ವಿಶೇಷವಾಗಿ ಇವತ್ತು ಮಾಧ್ಯಮದ ಸ್ನೇಹಿತರು ಕೂಡ ಇಲ್ಲಿದ್ದಾರೆ, ಎಲ್ಲರೂ ಕೂಡ ಬಹಳ ಗಂಭೀರವಾಗಿ ಅದನ್ನ ತೆಗೆದುಕೊಳ್ತಾರೆ. ಹಾಗಾಗಿ ಒಂದು ಮಾತು ನಿಮಗೆ ಈ ಸಂದರ್ಭದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಜವರೇಗೌಡರು ಎಲ್ಲೋ ಒಂದ್ ಕಡೆ ಒಂದಷ್ಟು ಮಾಧ್ಯಮಗಳಲ್ಲಿ ಮಾತಾಡ್ಬೇಕಾದ್ರೆ ನಿಖಿಲ್ ಕುಮಾರಸ್ವಾಮಿ ಯಶವಂತಪುರಕ್ಕೆ ಅಂತಕ್ಕಂಥದ್ದು ಕೂಡ ಹೇಳಿದ್ರು. ಅವ್ರ ಅಭಿಮಾನಕ್ಕೆ ನಾನು ಚಿರುಣೆ. ಆದರೆ ದಯಮಾಡಿ ಈ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ನನ್ನಲ್ಲಿ ಒಂದು ಸ್ಪಷ್ಟತೆ ಇದೆ. ನನ್ನಲ್ಲಿ ಇರ್ತಕ್ಕಂಥ ಸ್ಪಷ್ಟತೆ ಒಂದೇ, ಜನತಾದಳ ಪಕ್ಷದ ಕಾರ್ಯಕರ್ತರು ಯಾವುದೇ ಅಪೇಕ್ಷೆಗಳಿಲ್ದಿರ, ನಿರೀಕ್ಷೆಗಳಿಲ್ದಿರ, ಫಲಾಪೇಕ್ಷೆಗಳಿಲ್ದಿರ ಈ ಪಕ್ಷವನ್ನ ಕಟ್ಬೆಳೆಸಿರ್ತಕ್ಕಂಥವ್ರು ಸಹಸ್ರಾರು ಸಂಖ್ಯೆಯಲ್ಲಿ ಇಡೀ ರಾಜ್ಯ ವ್ಯಾಪ್ತಿನಲ್ಲಿ ಇದ್ದೀರಿ. ನಿಮ್ಮೆಲ್ಲರನ್ನೂ ಕೂಡ ಮುಂಬರ್ತಕ್ಕಂಥ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಕಾರ್ಪೊರೇಷನ್ ಯಾವುದೇ ಚುನಾವಣೆಗಳು ನಡೆದ್ರು ವಿಧಾನಸಭಾ ಚುನಾವಣೆವರೆಗೂ ಕೂಡ ನಿಮ್ಮೆಲ್ಲರನ್ನು ಕೂಡ ಒಂದು ದಡವನ್ನ ಮುಟ್ಟಿಸ್ತಕ್ಕಂಥದಕ್ಕೆ ನನ್ನ ಅಳಿಲಿ ಸೇವನ್ನ ನಿಖಿಲ್ ಕುಮಾರಸ್ವಾಮಿ ಪಕ್ಷದ ಕಾರ್ಯಕರ್ತನಾಗಿ ಮಾಡ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಜವರಣ್ಣ ಅವರೇ, ನಿಮಗೂ ಗೊತ್ತಿದೆ, ನಾನು ಚುನಾವಣೆಗೆ, ಸಂಸತ್ ಚುನಾವಣೆಗೆ ನನ್ನ ಅಪೇಕ್ಷೆ ಆಗ್ಲಿ ನನ್ನ ಬಯಕೆ ಇರಲಿಲ್ಲ. ಆದ್ರೆ ಮಂಡ್ಯದಲ್ಲಿ ಆ ಒಂದು ಅಂಬೇಡ್ಕರ್ ಭವನದಲ್ಲಿ ನಡೆದಂತ ಜಿಲ್ಲಾ ಕಾರ್ಯಕರ್ತರ ಸಭೆಯಲ್ಲಿ ನನ್ನ ಮೇಲೆ ದೊಡ್ಡ ಮಟ್ಟದ ಒತ್ತಡ ಬಂತು. 19ರಲ್ಲಿ ರಾಜಕೀಯದ ಷಡ್ಯಂತ್ರಕ್ಕೆ ನೀವು ಬಲಿಪಶು ಆಗಿದ್ದೀರಿ, ಈ ಬಾರಿ ನಿಮ್ ಮೂಲಕ ನಾವು ಉತ್ತರ ಕೊಡಬೇಕು, ಜನನು ಕೂಡ ಕಾಯ್ತಾ ಇದ್ದಾರೆ, ಜಿಲ್ಲೆಯ ಜನತೆ ನಿಮ್ಮಂತ ಯುವಕರಿಗೆ ಮೋಸ ಆಗಿದೆ, ಅನ್ಯಾಯ ಆಗಿದೆ, ದಯವಿಟ್ಟು ಸಂಸತ್ ಚುನಾವಣೆಗೆ ಬಂದು ನಿಂತ್ಕೊಳ್ಳಿ ಅಂತಕ್ಕಂಥದ್ದು ನನ್ನ ಮೇಲೆ ಎಷ್ಟೇ ಒತ್ತಡ ಬಂದ್ರು ಅವತ್ತು ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೆ ಮಾಧ್ಯಮದ ಸ್ನೇಹಿತರ ಮುಂದೆ. ಯಾಕೆಂದ್ರೆ ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು ನಮ್ಮ ನಿಲುವನ್ನ ಬದಲಾಯಿಸಿದ್ರೆ ನಮಗೂ ಮತ್ತೊಬ್ಬರಿಗೂ ಹೆಚ್ಚಾದಂತ ವ್ಯತ್ಯಾಸಗಳು ಇರ್ಲಿಕ್ಕಿಲ್ಲ. ಹಾಗಾಗಿ ನನ್ನಲ್ಲಿ ಸ್ಪಷ್ಟತೆ ಇತ್ತು. ದಯಮಾಡಿ ಈ ಚುನಾವಣೆಗೆ ನಾನು ಬೇಡ, ಒಂದ್ಸಲಿ ಸಂಸತ್ ಚುನಾವಣೆ, ಒಂದ್ಸಲಿ ವಿಧಾನಸಭಾ ಚುನಾವಣೆಗೆ ಹೋದ್ರೆ ನೋಡ್ತಕ್ಕಂಥ ಜನವೂ ಕೂಡ ಮೆಚ್ಚೋದಿಲ್ಲ. ಹಾಗಾಗಿ ಪದೇ ಪದೇ ಕ್ಷೇತ್ರ ಬದಲಾವಣೆ ಮಾಡ್ತಕ್ಕಂಥದ್ದು, ಚುನಾವಣೆಗಳು ಕೂಡ ಸಂಸತ್ತು ಮತ್ತೆ ಇಲ್ಲಿ ವಿಧಾನಸಭಾ ಚುನಾವಣೆ ಅಂತಕ್ಕಂಥದ್ದು ನನ್ನ ಮನ್ಸಿಗೆ ಸರಿ ಹೋಗ್ತಾ ಇಲ್ಲ. ದಯವಿಟ್ಟು ಈ ಚುನಾವಣೆಗೆ ನಾನು ಬೇಡ ಅಂತಕ್ಕಂಥ ಹಿಂಸರದ ಮೇಲೆ ಕುಮಾರಣ್ಣ ಕರ್ಕೊಂಡು ಹೋಗಿ ನಿಲ್ಲಿಸ್ಕೊಂಡು.
ಅದೇ ರೀತಿ ಒಳಗೆ ಗಂಗಾಧರ್ ಅನ್ನುವಂಥವ್ರು ನನ್ನ ಹೇಳಿದ್ರು ನಾನು ಬರ್ತಾ ಅಂತ ಹೇಳೋ ಜೊತೆಗೆ ಸೋಮಶೇಖರ್ ಅವರ ಹೆಸರನ್ನು ಹೇಳದೆ ಅವರಿಗೆ ಪರೋಕ್ಷವಾಗಿ ಚುಚ್ಚಿದ್ರು ನಿಖಿಲ್ ಕುಮಾರಸ್ವಾಮಿ. ಅಧಿಕಾರ ಶಾಶ್ವತ ಅಲ್ಲ, ಅಧಿಕಾರವೇ ಶಾಶ್ವತ ಅಂತ ಭಾವಿಸ್ಕೊಳ್ಳೋದು ಅಲ್ಲ, ಯಾವಾಗ ಬೇಕಾದರೂ ಮನೆಗೆ ಹೋಗಬಹುದು ಅನ್ನುವ ಆಲೋಚನೆಯನ್ನು ಇಟ್ಟುಕೊಂಡು ಶಾಸಕರ ವರ್ತನೆ ಇರಬೇಕು ಅಂತ ಹೇಳಿದರು. ಯಶವಂತಪುರ ಕ್ಷೇತ್ರದೊಳಗೆ ತಾವರೆಕೆರೆ ಒಳಗೆ ನಿಂತು ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿದಂತಹ ಜನರ ಮಧ್ಯದೊಳಗೆ ಶಾಸಕರ ವರ್ತನೆ ಸರಿ ಇರಬೇಕು ಅಂತ ಹೇಳಿದ್ರು ಅಂತಂದರೆ ಎಸ್ ಟಿ ಸೋಮಶೇಖರ್ ಅವರ ಶಾಸಕರ ವರ್ತನೆ ಸರಿ ಇಲ್ಲ ಅನ್ನುವ ಅರ್ಥ ಬರುವ ರೀತಿ ಒಳಗೆ ನಿಖಿಲ್ ಕುಮಾರಸ್ವಾಮಿ ಚುಚ್ಚಿದ್ದಾರೆ. ಆ ಎರಡು ವಿಚಾರನ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ನನಗೆ ಗೊತ್ತಿದೆಯಣ್ಣ, ಕ್ಷೇತ್ರದಲ್ಲಿ ಇಲ್ಲಿ ಇರ್ತಕ್ಕಂಥ ಶಾಸಕರ ವರ್ತನೆ ನಿಮ್ಮ ಮನಸ್ಸಿನ ಮೇಲೆ ಎಷ್ಟು ನೋವುಂಟಾಗಿದೆ, ಪ್ರತಿನಿತ್ಯ ನೀವು ಒಂದು ಯಾತನೆಯನ್ನ ಏನ್ ಅನುಭವಿಸ್ತಾ ಇದ್ದೀರಿ ಅಂತಕ್ಕಂಥದನ್ನ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೇವೆ. ಇಲ್ಲಿ ಯಾರೋ ಬರ್ತಾ ಒಬ್ರು ಈ ಭಾಗದ ಮುಖಂಡರು, ಅವ್ರ ಹೆಸರು ಗೊತ್ತಾಗ್ಲಿಲ್ಲ ನನಗೆ, ಕೆಂಪು ಶರ್ಟ್ ಹಾಕೊಂಡಿದ್ರು. ತಾವಣ್ಣ, ಕೆಂಪು ಶರ್ಟ್ ಅಲ್ಲ, ಕಲರ್ ಬದಲಾವಣೆ, ಬಣ್ಣ ಬದಲಾವಣೆ, ನಮ್ಗೇನೋ ಕಣ್ಣಿಗೇನೋ ತಮ್ಮ ಹೆಸರು ಗೊತ್ತಾಗಿಲ್ಲ ನನಗೆ. ಆದ್ರೆ ಒಂದು, ತಾವೆಲ್ಲ ಗಂಗಾಧರ್ ಅವರು, ಅವರ ಕುಟುಂಬದಲ್ಲಿ ಯಾವುದೋ ಒಂದು ಅಪಘಾತ ಆಗಿ ಅನಿರೀಕ್ಷಿತವಾದಂತ ಒಂದು ಸಾವಾದಂತ ಸಂದರ್ಭದಲ್ಲಿ ಆ ಮೃತದೇಹವನ್ನ ನಮ್ಗೆ ಕೊಡ್ತಕ್ಕಂಥದ್ದು ಕೂಡ ಇಲ್ಲಿ ಯಾವ ರೀತಿ ನಮ್ಮ ಮೇಲೆ ದೌರ್ಜನ್ಯವನ್ನ ಎಸಿತಾ ಇದ್ದಾರೆ ಈ ಭಾಗದ ಶಾಸಕರು ಅಂತಕ್ಕಂಥದ್ದನ್ನ ಇವತ್ತು ನಮ್ಮ ಮುಂದೆ ಬಂದು ನೀವೆಲ್ಲ ತಿಳಿಸಿದ್ದೀರಿ ಗಂಗಾಧರಣ್ಣ ಅವರೇ. ಒಂದು ಮಾತು ಜನಪ್ರತಿನಿಧಿಗಳಾದಂಥವ್ರು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ನಾನು ಮೂರು ಪಕ್ಷಕ್ಕೆ ಸೇರಿ ಒಂದು ಮಾತನ್ನ ಹೇಳ್ತೇನೆ, ಅಧಿಕಾರ ಯಾವತ್ತೂ ಕೂಡ ಯಾರ ಮನೆ ಬಾಗಿಲಿಗೂ ಶಾಶ್ವತ ಅಲ್ಲ. ಅಧಿಕಾರ ಕೊಡ್ತಕ್ಕಂಥದ್ದು, ಅಧಿಕಾರ ಕೊಟ್ಟಂತ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಒಂದು ಮನಸ್ಥಿತಿಯನ್ನ ಇಟ್ಕೊಂಡು ಆ ಕ್ಷೇತ್ರದ ಮತದಾರರು ನಿಮ್ಗೆ ಒಂದು ಅಧಿಕಾರವನ್ನ ಕೊಟ್ಟು ಒಂದು ಪ್ರಜಾಪ್ರಭುತ್ವದಲ್ಲಿ ಒಂದು ಸ್ಥಾನ, ಶಾಸಕ ಸ್ಥಾನವನ್ನ ಏನು ಕೊಟ್ಟಿರ್ತಾರೆ, ಆ ಶಾಸಕ ಸ್ಥಾನಕ್ಕೆ ಗೌರವ ಬರ್ತಕ್ಕಂಥ ನಿಟ್ಟಿನಲ್ಲಿ, ನಿಮ್ಮ ವ್ಯಕ್ತಿತ್ವಕ್ಕೂ ಗೌರವ ಬರ್ತಕ್ಕಂಥ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ನಡ್ಕೊಳ್ಬೇಕು ಅಂತಕ್ಕಂಥದ್ನ ಈ ಸಂದರ್ಭದಲ್ಲಿ ನಾನು ಒಬ್ಬ ಯುವ ಕಾರ್ಯಕರ್ತನಾಗಿ 7.5 ಕೋಟಿ ಕನ್ನಡಿಗರಲ್ಲಿ ಒಬ್ಬ ನಾಗರಿಕನಾಗಿ ಬಯಸ್ತಕ್ಕಂಥದ್ದು.
ಯಾರು ಕೂಡ ನೀವು ಎದೆಗುಂತಕ್ಕಂಥವ್ರು ಇಲ್ಲ ಇಲ್ಲಿ ಯಾರು. ಇಲ್ಲಿ ಜನತಾದಳ ಪಕ್ಷದ ಕಾರ್ಯಕರ್ತರು ಒಂದ್ ರೀತಿ ಸೈನಿಕರಿದ್ದಂಗೆ. ಇದನ್ನ ನಾನು ಯಾವಾಗ್ಲೂ ನಿರಂತರವಾಗಿ ಕೇಳ್ತಾನೆ ಇದ್ದೆ. ಆದ್ರೆ ನನಗೆ ವೈಯಕ್ತಿಕವಾಗಿ ಆಗಿರ್ತಕ್ಕಂಥ ಒಂದು ಅನುಭವ, ಇಡೀ ರಾಜ್ಯ ವ್ಯಾಪ್ತಿ ಈಗಾಗಲೇ ಇವತ್ತು 54ನೇ ವಿಧಾನಸಭಾ ಕ್ಷೇತ್ರಕ್ಕೆ ಕಾಲನ್ನ ಇಟ್ಟಿದ್ದೇನೆ. ಅದು ಹಳೆ ಮೈಸೂರು ಪ್ರಾಂತ್ಯ ಅಂತಕ್ಕಂಥದ್ದು ಅಷ್ಟೇ ಸೀಮಿತಗೊಳಿಸ್ತೀರಾ, ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕ, ಉತ್ತರ ಕನ್ನಡ ಎಲ್ಲ ಭಾಗದಲ್ಲೂ ಕೂಡ ನಿರಂತರವಾಗಿ ಪ್ರವಾಸವನ್ನ ಮಾಡ್ಕೊಂಡು ಬಂದಿದ್ದೇನೆ. ನಾನು ನನ್ನ ಕಣ್ಣಾರೆ ನೋಡಿರ್ತಕ್ಕಂಥದ್ದು ಎರಡೂ ರಾಷ್ಟ್ರೀಯ ಪಕ್ಷಕ್ಕೂ ಸೆಟ್ಟೊಡಿತಕ್ಕಂಥ ಕಾರ್ಯಕರ್ತ ಬಂಧುಗಳು ಇವತ್ತು ಯಾವ್ದಾದ್ರೂ ಒಂದು ಪಕ್ಷದಲ್ಲಿದ್ರೆ ಅದು ನೀವು ಬೆಳೆಸಿರ್ತಕ್ಕಂಥ ಪ್ರಾದೇಶಿಕ ಪಕ್ಷ, ಕನ್ನಡಿಗರ ಪಕ್ಷ, ರೈತರ ಪಕ್ಷ, ಬಡವರ ಪಕ್ಷ, ಯುವಕರ ಪಕ್ಷ, ನಾಡಿನ ತಾಯಂದ್ರ ಪಕ್ಷ ಅಂತಕ್ಕಂಥದ್ದನ್ನ ಇವತ್ತು ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ.
ಬಿಎಸ್ವೈ ಮಾತನ್ನ ಗಂಭೀರವಾಗಿ ತೆಗೆದುಕೊಳ್ಳಬೇಡಿ ಅನ್ನುವುದರ ಮೂಲಕವಾಗಿ ರುದ್ರೇಶ್ಗೆ ಟಿಕೆಟ್ ಇಲ್ಲ ಅಂತ ಪರೋಕ್ಷವಾಗಿ ಟಾಂಗ್ ಕೊಟ್ಟರೆ ಶಾಸಕರ ವರ್ತನೆ ಸರಿ ಇರಬೇಕು, ಅಧಿಕಾರ ಶಾಶ್ವತ ಅಲ್ಲ ಅಂತ STSಗೆ ನಿಖಿಲ್ ಚುಚ್ಚಿದ ವರದಿ ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ವರದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.